ಅಭಿನಂದನೆಯನ್ನ ಸಮಾಜಕ್ಕೆ ಅನ್ನದಾನವನ್ನ ಮಾಡ್ತಾ ಇರುವಂತಹ ಎಲ್ಲ ರೈತರಿಗೆ ಇವತ್ತು ಉಪ್ಪಿನ ಕಾಣಿಕೆಯನ್ನ ನೀಡಿ ಅವರಿಗೆ ಅಭಿನಂದಿಸಲಾಗ್ತಾ ಇದೆ. ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣ ಗೌಡ, ನಾಗರಾಜಣ್ಣವರು, ಜಯರಾಮ್ ಅವರು, ಚಿಕ್ಕ ಹನುಮೇಗೌಡರು, ವೀರಮಾರೇಗೌಡರು, ಹಾಗೆ ಜಯರಾಮಣ್ಣನವರು, ಹಾಗೆ ವಿವಿಧ ಎಲ್ಲ ಮುಖಂಡರು ಕೂಡ ವಿಶೇಷ
ಹುಲ್ಗಾರ ಕೊಟ್ಟು ಕರೆದಿಕೊಂಡು
ಜನಪ್ರಿಯ ಶಾಸಕರಾದ n srinivas ರವರು ಆಗಮಿಸ್ತಾ ಇದ್ದಾರೆ. ಎಲ್ಲ ರೈತರಿಗೆ ವಿಶೇಷವಾಗಿ ಆಗಮಿಸಬೇಕು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೇವೆ. ದಯವಿಟ್ಟು ಅಲ್ಲಿ ಕುಳಿತಿರೋರು ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕು. ಇದು ನಿಮಗಾಗಿ ಆರಂಭ ಆಗಿರುವಂತಹ ಕ್ರೀಡಾಂಗಣ ಇರಬೇಕು. ಯಾಕೆ ಅಂದ್ರೆ ಈ ಸನ್ಮಾನ ನಮ್ಮ ತಂದೆಯರು, ರೈತರು, ಅವರಿಗೋಸ್ಕರ ಈ ಸನ್ಮಾನ, ಈ ಪಂದ್ಯಾವಳಿ ಇದೆ. ಅವರ ಸವಿ ನೆನಪಿನಲ್ಲಿ ಈ ಪಂದ್ಯಾವಳಿ ನಡೀತಾ ಇದೆ. ಹಾಗಾಗಿ ಎಲ್ಲ ಆಟಗಾರರು ಈ ಪಂದ್ಯಾವಳಿಗೆ ಸಾಕ್ಷೀಭೂತರಾಗಿದ್ದೀರಾ. ತಾವೆಲ್ಲರೂ ವೇದಿಕೆ ಮುಂಭಾಗಕ್ಕೆ ಆಗಮ.
ಎರಡನೇದು, ಇವತ್ತು ಅಂತರ್ಜಲ ಬಹಳ ಕೆಳಗಡೆ ಹೋಗ್ತಿದೆ. ಕೆಳಗಡೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೋಲಾರದ ಚಿಕ್ಕಬಳ್ಳಾಪುರದಲ್ಲಿ ಎರಡ್ ಸಾವಿರ ಅಡಿಗೆ ಹೋಗಿತ್ತು. ಕೊನೆಗೌಡ್ರೆ ಅಡಿಗೆ ಹೋದಂಥ ಸಂದರ್ಭದಲ್ಲಿ ರೈತರು ಬಹಳ ಸಂಕಷ್ಟದಲ್ಲಿದ್ರು. ನಾನು ನನ್ನ ಕ್ಷೇತ್ರದಲ್ಲಿ ಬೋರ್ವೆಲ್ ಹಾಕ್ಸ್ತಕ್ಕಂಥ ಸಂದರ್ಭದಲ್ಲೆಲ್ಲ ಗಮನಿಸಿದ್ದೆ, ಎಲ್ಲ ಒಂದು ಒಂದೂವರೆ ಸಾವಿರ ಅಡಿಗೆ ಹೋಗ್ತಿತ್ತು. ಸುಮಾರು ಹೋದ್ ಸಾರಿ ಮುನ್ನೂರ ಬೋರ್ವೆಲ್ ಅನ್ನ ಸಾವಿರ ಅಡಿಗೂ ಮೇಲೆ ಕೊರೆಸಿದಂತ ಉದಾಹರಣೆ ನನ್ನ ಕಣ್ಮುಂದೆ ಇತ್ತು. ಹಾಗೆ ರೈತರಿಗೆ ಅಂತರ್ಜಲ ಹೆಚ್ಚಿಗೆ ಆಗಬೇಕು, ಕೃಷಿ ಪಂಪ್ಸೆಟ್ಗಳಿಗೆ ಅವ್ರ ಬಾವಿಗಳಲ್ಲಿ ಕೆರೆಗಳಲ್ಲಿ ಸದಾ ನೀರಿದ್ರೆ ಅನುಕೂಲ ಆಗ್ತದೆ ಅಂತ ಹೇಳಿ ವೃಷಭಾವತಿ ಏ ಮಾತಾಡ್ಬೇಡ್ರಪ್ಪ. ಕೃಷಿ ಪಂಪ್ಸೆಟ್ಗಳಿಗೆ ಅಂತರ್ಜಲ ಹೆಚ್ಚಿಗೆ ಆದ್ರೆ ಕುಡಿಯೋ ನೀರಿಗೂ ಸಮಸ್ಯೆ ಇರಲ್ಲ, ನಮ್ಮ ವ್ಯವಸಾಯ ಮಾಡ್ತಕ್ಕಂಥ ರೈತರಿಗೂ ಸಹ ಬೋರ್ವೆಲ್ಲು ಮುನ್ನೂರು ಅಡಿ ನಾನೂರು ಅಡಿಗೆ ಸಿಗ್ತಕ್ಕಂಥ ಸಂದರ್ಭ ಬರ್ತದೆ. ಆವಾಗ ರೈತರ ಬದುಕು ಹಸನಾಗ್ತದೆ, ಅವರು ಭೂಮಿಯನ್ನ ಕಳ್ಕೊಳ್ಳೋದು ಬೇಡ ಅಂತಕ್ಕಂಥ ಚಿಂತನೆಯಿಂದ ನಾನು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬಜೆಟ್ ಅಲ್ಲಿ ಹಣವನ್ನ ನಿಗದಿಪಡಿಸಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಅರವತ್ತೊಂಬತ್ತು ಕೆರೆ ತುಂಬಿಸ್ತಕ್ಕಂಥ ಯೋಜನೆಯನ್ನ ಈ ತಾಲೂಕಿಗೆ ನಾನು ಮಂಜೂರು ಮಾಡಿಸ್ಕೊಂಡ್ ಬಂದೆ, ಅನುದಾನ ಬಿಡುಗಡೆ ಮಾಡಿಸ್ಕೊಂಡ್ ಬಂದೆ. ಕೆಲವೊಬ್ಬರೆಲ್ಲ ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎಗೆ ಹೆಸರು ಬಂದ್ಬಿಡ್ತದೆ ಅಂತ ಹೇಳ್ಕೊಂಡು ಅವ್ರವ್ರ ಸ್ವಾರ್ಥಕ್ಕೆ ಏನೇನೋ ಮಾಡ್ತಾವ್ರೆ. ಅವಕ್ಕೆಲ್ಲ ತಲೆನೂ ಕೆಡಿಸ್ಕೊಳ್ಳಲ್ಲ, ಹೆದರ್ಕೊಳ್ಳೋದು ಇಲ್ಲ. ರೈತರು ಮುಖ್ಯ ನನಗೆ. ರೈತರ ಆಶೀರ್ವಾದದಿಂದ ಎಂ ಎಲ್ ಎ ಆಗಿರೋನು. ಆ ನೀರನ್ನ, ಆ ನೀರಿಂದ ರೈತರು ಇಲ್ಲೆಲ್ಲ ಇದ್ದೀರ, ಎಲ್ಲ ಪ್ರಜ್ಞಾವಂತರು, ಯಾವುದೇ ಒಂದೇ ಒಂದು ಪಾಯಿಂಟ್ ಜೀರೋ ಒನ್ ಪರ್ಸೆಂಟ್ ಅಷ್ಟು ತೊಂದರೆ ಇಲ್ಲ.
ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಕೊಟ್ಟಂತ ನೀರಿಗಿನ್ನ ಅಡ್ವಾನ್ಸ್ ಟ್ರೀಟ್ಮೆಂಟ್ ಮಾಡಿ ನೀರು ಕೊಡ್ತಕ್ಕಂಥದ್ದು. ಅಲ್ಲೇನಾದ್ರೂ ಸ್ವಲ್ಪ ವ್ಯತ್ಯಾಸ ನೀರೇನಾದ್ರೂ ಆದ್ರೆ ಅದಕ್ಕೆ ನಾನೇ ಅವಕಾಶ ಕೊಡೋದಿಲ್ಲ. ನಮ್ಮ ರೈತರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರೋದು. ಸರ್ಕಾರ ಸಾವಿರಾರು ಕೋಟಿ ರೂಪಾಯಿ ಯೋಜನೆ ಮಾಡ್ತಕ್ಕಂಥದ್ದು ತೊಂದರೆ ಮಾಡೋಕ್ಕಲ್ಲ, ಅನುಕೂಲ ಮಾಡೋಕ್ಕೆ. ಪಾಪ ಅವ್ರು ಎಷ್ಟು ತಲೆ ಕೆಡಿಸ್ಕೊಂಡು ರಾತ್ರಿ ಎಲ್ಲ ನಿದ್ದೆ ಕೆಡಿಸ್ಕೊತಾರೆ ಕೆಡಿಸ್ಕೊಳ್ಳಿ, ಅದಕ್ಕೆ ನಾವು ನೀವು ಯಾರು ಹೊಣೆ ಅಲ್ಲ. ರೈತರು ಇಲ್ಲಿದ್ದೀರಾ, ಈ ಯೋಜನೆಯಿಂದ ಯಾವುದೇ ಥರದ ಒಂದೇ ಒಂದು ಪರ್ಸೆಂಟು ಅಂತರ್ಜಲ ವೃದ್ಧಿ ಆಗ್ತದೆ ಹೊರತು ತೊಂದರೆ ಯಾವುದೂ ಆಗೋದಿಲ್ಲ. ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಆ ನೀರು ಬೇಕು ಅಂತ ಕಿತ್ತಾಟ ಮಾಡ್ತಾವ್ರೆ. ತೊಂದರೆ ಆಗಿದ್ರೆ ಕಿತ್ತಾಟ ಮಾಡೋರ, ನೀರು ಬೇಕು ಅಂತ ಕೇಳೋರ? ಅದನ್ನ ನಿಮ್ಮ ಗಮನಕ್ಕೆ ತರ್ತಾ, ಮತ್ತೊಂದು ಈ ಯಲಹಂಕ ಕ್ಷೇತ್ರದಲ್ಲಿ ವಿಶ್ವನಾಥ್ ಅವರು ನನಗೆ ಆರೇಳು ಕೆರೆ ಸಾಲಲ್ಲ, ಇನ್ನೂ ನನಗೆ ದೊಡ್ಡ ದೊಡ್ಡ ಕೆರೆ ಅವನ್ನ ತುಂಬಿಸ್ಬೇಕು ಅಂತ ಕೇಳವ್ರೆ. ಹಿಂದೆ ಅವ್ರವ್ರ ಕೆರೆ ತುಂಬಿಸ್ಕೊಂಡಿರ್ತಕ್ಕಂಥದ್ರಿಂದ ಏನು ಫಲಪ್ರದ ಆಗೈತೆ ಅದನ್ನ ಹೇಳವ್ರೆ. ಪಾಪ ಅವ್ರನ್ನೆಲ್ಲ ಮೀರಿಸ್ತಂಥವ್ರು ಇಲ್ಲಿ ಅವರೇ. ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ನಾನು ಅವ್ರ ಬಗ್ಗೆ ಏನು ಟೀಕೆ ಮಾಡಕ್ ಹೋಗೋದಿಲ್ಲ. ನನಗೆ ನನ್ನ ಕ್ಷೇತ್ರದ ಜನ, ನನ್ನ ಕ್ಷೇತ್ರದ ರೈತರ ಹಿತ ಮುಖ್ಯ ಹೊರತು ಯಾರೋ ಪ್ರೆಸ್ಸಲ್ಲಿ ಮಾತಾಡೋರ್ ಹಿತ ಮುಖ್ಯ ಅಲ್ಲ.